ಹಾಯ್ ಹಲೋ ನಮಸ್ತೆ ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ ನಾನು ರಾಮ್ ಬಡ್ಗೇರ್ ಸಮುದ್ರ ರಾಜನಿಂದ ಪ್ರಳಯ ಸಂದೇಶ ಹೊತ್ತು ತಂದ ಮೀನು ಆ ಮೀನು ಸಿಕ್ಕಾಗೆಲ್ಲ ಯುದ್ಧ ಸುನಾಮಿ ಪ್ರಳಯ ತಾಂಡವ ಫಿಕ್ಸ್ ತಮಿಳುನಾಡಿನಲ್ಲಿ ಕಂಡ ಡೂಮ್ಸ್ ಡೇ ಫಿಶ್ ಮತ್ತೊಂದು ಮಹಾದುರಂತ ಫಿಕ್ಸ್ ಇದೇ ಈ ಹೊತ್ತಿನ ವಿಶೇಷ ಡೋಮ್ಸ್ ಡೇ ಮೀನು ಪ್ರಳಯ ಫಿಕ್ಸ್ ಜಗತ್ತಿನಲ್ಲಿ ಮತ್ತೆ ಪ್ರಳಯದ ಚರ್ಚೆ ಜೋರಾಗಿದೆ ಇದಕ್ಕೆ ಕಾರಣ ಅದೊಂದು ಮೀನು ಸಮುದ್ರದಲ್ಲಿ ಮೀನು ಹಿಡಿಯಲು ಹೋಗಿದ್ದ ತಮಿಳುನಾಡು ಮೀನುಗಾರರಿಗೆ ಆ ಮೀನು ಸಿಕ್ಕ ಬಳಿಕ ಜಗತ್ತಿನಲ್ಲಿ ಪ್ರಳಯ ಸಂಭವಿಸುತ್ತೆ ಜಗತ್ತಿನಲ್ಲಿ ಪ್ರಕೃತಿ ವಿಕೋಪಗಳು ಸಂಭವಿಸುವ ಮುನ್ಸೂಚನೆ ಈ ಮೀನು ಕೊಟ್ಟಿದೆ ಅಂತ ಕೆಲವರು ಹೇಳ್ತಿದ್ದಾರೆ ಹಾಗಿದ್ರೆ ಸಮುದ್ರ ರಾಜನ ಸಂದೇಶ ಹೊತ್ತು ತಂದ ಮೀನು ಯಾವುದು ಮೀನು ಹೇಗೆ ಪ್ರಳಯದ ಮುನ್ಸೂಚನೆ ನೀಡುತ್ತೆ ಅಂತ ನೋಡೋಣ ಬನ್ನಿ ಮಾರ್ಚ್ ಹನ್ನೊಂದು ಎರಡ್ ಸಾವಿರದ ಹನ್ನೊಂದು ಜಪಾನ್ ಇತಿಹಾಸದಲ್ಲಿಯೇ ಕಂಡು ಕೇಳರಿಯದ ಭೂಕಂಪ ಮತ್ತು ಸುನಾಮಿಗೆ ಸಾಕ್ಷಿಯಾಗಿತ್ತು ಈ ಭೂಕಂಪ ಸುನಾಮಿಯಿಂದಾಗಿ ಶ್ರೀಮಾ ಡೈಚಿ ಅಣುಸ್ತಾವರಕ್ಕೆ ಹಾನಿಯಾಗಿ ವಿಕಿರಣ ಸೋರಿಕೆಯಾಗಿತ್ತು ರಿಕ್ಟರ್ ಮಾಪಕದಲ್ಲಿ ಒಂಬತ್ತರ ತೀವ್ರತೆಯಿಂದ ಕೂಡಿದ್ದ ಭೂಕಂಪಕ್ಕೆ ಜಪಾನ್ ಅಕ್ಷರಶಃ ನಡುಗೆ ಹೋಗಿತ್ತು ಭೂಕಂಪದಿಂದಾದ ಹಾನಿಗಿಂತಲೂ ಸುನಾಮಿಯಿಂದ ಆದ ಹಾನಿಯ ತೀವ್ರತೆ ಹೆಚ್ಚಿತ್ತು ಭೂಕಂಪದಿಂದಾಗಿ ಉಂಟಾದ ಸುನಾಮಿಯಿಂದಾಗಿ ಸಾವಿರಾರು ಜನ ಬಲಿಯಾಗಿದ್ರು ಜಪಾನ್ನಲ್ಲಿ ಭೂಕಂಪ ಮತ್ತು ಸುನಾಮಿ ಸಂಭವಿಸುವ ಮುನ್ನ ಸಮುದ್ರ ರಾಜನ ಆಸ್ಥಾನದಿಂದ ದುರಂತದ ಸಂದೇಶ ಸಿಕ್ಕಿತ್ತು ಆದರೆ ಇದನ್ನ ನಿರ್ಲಕ್ಷಿಸಿದ್ರಿಂದ ಜಪಾನಿಯರು ಭಾರಿ ನಷ್ಟ ಅನುಭವಿಸಿದ್ರು ತಮಿಳುನಾಡು ಸಮುದ್ರ ತೀರದಲ್ಲಿ ಸಿಕ್ಕಿತು ಡೂಮ್ಸ್ ಡೇ ಮೀನು ಮೀನು ಸಿಕ್ಕ ಬಳಿಕ ಸಾಲು ಸಾಲು ದುರಂತ ಯುದ್ಧೋನ್ಮಾದ ಮೇ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ತಮಿಳುನಾಡಿನ ಮೀನುಗಾರರಿಗೆ ಡೂಮ್ಸ್ ಡೇ ಫಿಶ್ ಅಂತ ಕರೆಯಲಾಗೋ ಓರ್ ಫಿಶ್ ಸಿಕ್ಕಿತ್ತು ಯಾವಾಗ ಈ ಮೀನು ಸಿಕ್ಕಿರೋ ವಿಡಿಯೋ ವೈರಲ್ ಆಯಿತು ತಮಿಳುನಾಡಿನಲ್ಲಿ ಭೂಕಂಪ ಸುನಾಮಿಯ ಚರ್ಚೆ ಶುರುವಾಗಿದೆ ಎರಡು ಸಾವಿರದ ನಾಲ್ಕರಲ್ಲಿ ಹಿಂದೂ ಮಹಾಸಾಗರದಲ್ಲಿ ಸಂಭವಿಸಿದ್ದ ಭೂಕಂಪದ ಬಳಿಕ ಸುನಾಮಿ ಎದ್ದಿತ್ತು ಹೀಗೆ ಎದ್ದಿದ್ದ ಸುನಾಮಿ ತಮಿಳುನಾಡಿಗೆ ಅಪ್ಪಳಿಸಿದ ಪರಿಣಾಮ ಸಾವಿರಾರು ಜನ ಮೃತಪಟ್ಟಿದ್ರು ಎರಡ್ ಸಾವಿರದ ಹನ್ನೊಂದರಲ್ಲಿ ಜಪಾನ್ನಲ್ಲಿ ಸಂಭವಿಸಿದ್ದ ಭೂಕಂಪಕ್ಕೆ ಮುನ್ನ ಡೋಮ್ಸ್ ಡೇ ಮೀನು ಕಾಣಿಸಿಕೊಂಡಿತ್ತು ಭೂಕಂಪ ಮತ್ತು ಸುನಾಮಿ ಸಂಭವಿಸುವ ಹಲವು ತಿಂಗಳ ಮೊದಲು ಜಪಾನ್ ಸಮುದ್ರ ತೀರದಲ್ಲಿ ಸುಮಾರು ಇಪ್ಪತ್ತು ಡೋಮ್ಸ್ ಡೇ ಮೀನುಗಳು ಸತ್ತು ಬಿದ್ದಿದ್ವು ಈಗ ತಮಿಳುನಾಡಿನ ಬಳಿ ಈ ಮೀನು ಕಾಣಿಸಿಕೊಂಡ ಬಳಿಕ ಭೂಕಂಪದ ಊಹಾಪೋಹ ಹರಿದಾಡ್ತಿದೆ ತಮಿಳುನಾಡು ಮೀನುಗಾರರಿಗೆ ಫಿಶ್ ಸಿಕ್ಕ ಬಳಿಕ ಯಾವುದೇ ದೊಡ್ಡ ಪ್ರಾಕೃತಿಕ ವಿಕೋಪ ಸಂಭವಿಸಿಲ್ಲ ಆದರೆ ಸಾಲು ಸಾಲು ದುರಂತಗಳು ಮಾತ್ರ ಆಗ್ತಿವೆ ಬೆಂಗಳೂರಿನಲ್ಲಿ ಆದ ಕಾಲ್ತುಳಿತ ಅಹಮದಾಬಾದ್ನಲ್ಲಿ ವಿಮಾನ ಅಪಘಾತ ಅದು ಮರೆಯೋ ಮುನ್ನವೇ ಪುಣೆಯಲ್ಲಿ ಸೇತುವೆ ಕುಸಿತ ದುರಂತ ಸಂಭವಿಸಿ ನೂರಾರು ಜನ ಜೀವ ಬಿಟ್ಟಿದ್ದಾರೆ ಒಂದೆಡೆ ದುರಂತಗಳು ನಡೀತಿದ್ರೆ ಮತ್ತೊಂದೆಡೆ ಜಗತ್ತಿನಲ್ಲಿ ಯುದ್ಧದ ಕಾರ್ಮೋಡ ದಟ್ಟವಾಗಿ ಆವರಿಸಿದೆ ಕಳೆದ ಶುಕ್ರವಾರದಿಂದ ಇರಾನ್ ಮೇಲೆ ಇಸ್ರೇಲ್ ದಾಳಿ ನಡೆದ ಬಳಿಕ ಜಗತ್ತಿನಲ್ಲಿ ಮೂರನೇ ಮಹಾಯುದ್ಧ ಚರ್ಚೆ ಜೋರಾಗಿದೆ ಡೋಮ್ಸ್ ಡೆ ಮೀನಿನ ಮೂಲಕ ಸಮುದ್ರ ರಾಜನ ಆಸ್ಥಾನದಿಂದ ಜಗತ್ತಿಗೆ ಅಪಾಯ ಕಾದಿದೆ ಅನ್ನೋ ಸಂದೇಶ ಬಂದಿತ್ತು ಇದನ್ನ ನಿರ್ಲಕ್ಷಿಸಿದ ಕಾರಣಕ್ಕೆ ಸಾಲು ಸಾಲು ದುರಂತಗಳು ಯುದ್ಧದ ಕಾರ್ಮೋಡ ಆವರಿಸಿದೆ ಅಂತ ಪ್ರಳಯಪರವಾದಿಗಳು ಹೇಳ್ತಿದ್ದಾರೆ ಡೋಮ್ಸ್ ಡೇ ಮೀನು ಸಿಕ್ಕ ಬಳಿಕ ಏನೇನಾಗಿದೆ ಅಂತ ಒಮ್ಮೆ ನೋಡೋಣ ಬನ್ನಿ ಡೋಮ್ಸ್ ಡೇ ಮೀನು ಸಿಕ್ಕ ಐದು ದಿನಗಳ ಬಳಿಕ ಅಂದ್ರೆ ಜೂನ್ ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಬೆಂಗಳೂರಿನಲ್ಲಿ ಆರ್ಸಿಬಿ ಐಪಿಎಲ್ ಕಪ್ ಗೆದ್ದ ವಿಜಯೋತ್ಸವ ಆಚರಣೆ ಮಾಡಲಾಗ್ತಿತ್ತು ಈ ವೇಳೆ ತುಳಿತ ಸಂಭವಿಸಿ ಸುಮಾರು ಹನ್ನೊಂದು ಜನ ಪ್ರಾಣ ಕಳೆದುಕೊಂಡಿದ್ರು ಇದಾದ ಐದು ದಿನಗಳ ಬಳಿಕ ಮುಂಬೈನಲ್ಲಿ ಸಂಭವಿಸಿದ್ದ ರೈಲು ದುರಂತದಲ್ಲಿ ನಾಲ್ಕು ಜನ ಉಸಿರು ಚಲ್ಲಿದ್ರು ಡೋಮ್ಸ್ ಡೇ ಮೀನು ಸಿಕ್ಕ ಬಳಿಕ ನಡೆದ ಮೊದಲ ದೊಡ್ಡ ದುರಂತ ಅಂದ್ರೆ ಅದು ಅಹಮದಾಬಾದ್ ವಿಮಾನ ದುರಂತ ಈ ವಿಮಾನ ದುರಂತದಲ್ಲಿ ವಿಮಾನದಲ್ಲಿ ಪ್ರಯಾಣಿಸುತ್ತಿದ್ದ ಇನ್ನೂರ ನಲವತ್ತೊಂದು ಜನರ ಜೊತೆಗೆ ವಿಮಾನ ಅಪ್ಪಳಿಸಿದ ವೇಳೆ ನೆಲದ ಮೇಲಿದ್ದ ಮೂವತ್ತೊಂದು ಜನ ಸೇರಿ ಒಟ್ಟು ಇನ್ನೂರ ಎಪ್ಪತ್ತೆರಡು ಜನ ಪ್ರಾಣ ಕಳೆದುಕೊಂಡಿದ್ದಾರೆ ಈ ದುರಂತದ ನೋವು ಮರೆಯೋ ಮುನ್ನವೇ ಜಗತ್ತಿನಲ್ಲಿ ಯುದ್ಧದ ಕಾರ್ಮೋಡ ದಟ್ಟವಾಗಿ ಕವಿದಿದೆ ಜೂನ್ ಹದಿಮೂರು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಸ್ರೇಲ್ ಆಪರೇಷನ್ ರೈಸಿಂಗ್ ಲೈನ್ ಆರಂಭಿಸಿದ್ದು ಇರಾನ್ ಮೇಲೆ ನಿಖರ ದಾಳಿಗಳನ್ನು ನಡೆಸುತ್ತಿದೆ ಜೂನ್ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದರಂದು ಪುಣೆಯಲ್ಲಿ ಸೇತುವೆ ಕುಸಿದು ಬಿದ್ದ ಪರಿಣಾಮ ನಾಲ್ವರು ಮೃತಪಟ್ಟಿದ್ದಾರೆ ಎರಡು ಸಾವಿರದ ಹದಿನೇಳರಲ್ಲಿ ಫಿಲಿಫೀನ್ಸ್ ಭೂಕಂಪಕ್ಕೂ ಮುನ್ನ ಕಾಣಿಸಿದ್ದ ಮೀನುಗಳು ಫಿಲಿಪ್ಪೀನ್ಸ್ ತೀರದಲ್ಲಿ ಮೀನು ಕಾಣಿಸಿಕೊಂಡ ಮರುದಿನ ಭೂಕಂಪ ಎರಡು ಸಾವಿರದ ಹನ್ನೊಂದರಲ್ಲಿ ಜಪಾನ್ನಲ್ಲಿ ಭೂಕಂಪ ಸಂಭವಿಸುವ ಕೆಲವೇ ತಿಂಗಳ ಮೊದಲು ಜಪಾನ್ ಸಮುದ್ರ ತೀರದಲ್ಲಿ ಡೂಮ್ಸ್ ಡೇ ಮೀನುಗಳು ಕಾಣಿಸಿಕೊಂಡಿದವು ಇದೇ ರೀತಿ ಎರಡು ಸಾವಿರದ ಹದಿನೇಳರಲ್ಲಿ ಫಿಲಿಫೀನ್ಸ್ ನಲ್ಲಿ ಸಂಭವಿಸಿದ್ದ ಭೂಕಂಪಕ್ಕೂ ಮುನ್ನ ಫಿಲಿಪ್ಪೀನ್ಸ್ ಸಮುದ್ರ ತೀರದಲ್ಲಿ ಎರಡು ಓರ್ ಫಿಶ್ ಅಥವಾ ಡೋಮ್ಸ್ ಡೇ ಮೀನುಗಳು ಕಾಣಿಸಿಕೊಂಡಿದ್ವು ಮೀನುಗಳು ಕಾಣಿಸಿಕೊಂಡ ಮರುದಿನವೇ ಫಿಲಿಪ್ಪೀನ್ಸ್ ರಿಕ್ಟರ್ ಮಾಪಕದಲ್ಲಿ ಆರು ಪಾಯಿಂಟ್ ಆರರಷ್ಟು ತೀವ್ರತೆ ಭೂಕಂಪ ಸಂಭವಿಸಿತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಜಪಾನ್ನಲ್ಲಿ ಸಂಭವಿಸಿದ ಭೂಕಂಪ ಮತ್ತು ಸುನಾಮಿ ಹಾಗೂ ಎರಡು ಸಾವಿರದ ಹದಿನೇಳರಲ್ಲಿ ಫಿಲಿಪ್ಪೀನ್ಸ್ನಲ್ಲಿ ಸಂಭವಿಸಿದ ಭೂಕಂಪಕ್ಕೂ ಮುನ್ನ ಡೋಮ್ಸ್ ಡೇ ಮೀನುಗಳು ನೈಸರ್ಗಿಕ ವಿಕೋಪದ ಮುನ್ಸೂಚನೆ ನೀಡಿದ್ವು ಹೀಗಾಗಿಯೇ ತಮಿಳುನಾಡು ತೀರದಲ್ಲಿ ಡೋಮ್ಸ್ ಡೇ ಮೀನುಗಳು ಕಾಣಿಸಿಕೊಳ್ತಿದ್ದಂತೆ ಭಾರತದಲ್ಲಿ ದೊಡ್ಡ ನೈಸರ್ಗಿಕ ವಿಕೋಪ ಸಂಭವಿಸಬಹುದು ಅನ್ನೋ ಮಾತುಗಳು ಕೇಳಿಬರ್ತಿವೆ ತಮಿಳುನಾಡಿನ ಸಮುದ್ರ ತೀರದಲ್ಲಿ ಡೋಮ್ಸ್ ಡೇ ಮೀನುಗಳು ಕಾಣಿಸಿಕೊಂಡ ಬಳಿಕ ಭಾರತದಲ್ಲಿ ಮುಂಗಾರಿನ ಹೊಡೆತ ಕೂಡ ಜೋರಾಗಿದೆ ಕರ್ನಾಟಕದ ಕರಾವಳಿ ಸೇರಿದಂತೆ ರಾಜ್ಯಾದ್ಯಂತ ಮತ್ತು ಕೇರಳದಲ್ಲಿ ಮುಂಗಾರು ಅಬ್ಬರಿಸಿ ಬೊಬ್ಬೆರಿತಾ ಇದೆ ಕರಾವಳಿ ಜಿಲ್ಲೆಗಳಾದ ದಕ್ಷಿಣ ಕನ್ನಡ ಉತ್ತರ ಕನ್ನಡ ಮಲೆನಾಡು ಜಿಲ್ಲೆಗಳಾದ ಚಿಕ್ಕಮಗಳೂರು ಶಿವಮೊಗ್ಗದಲ್ಲಿ ಭೂಕುಸಿತ ಸಂಭವಿಸುತ್ತಿದೆ ಹಿಂದೆಲ್ಲ ಮುಂಗಾರು ಅಬ್ಬರಿಸಿ ಬೊಬ್ಬಿರಿದ್ರೂ ಈ ಪರಿಯಾಗಿ ಗುಡ್ಡ ಕುಸಿತ ಉದಾಹರಣೆಗಳೇ ಇಲ್ಲ ಆದ್ರೆ ಈ ಬಾರಿ ವರ್ಣನಾಪುರಕ್ಕೆ ನೋಡ ನೋಡ್ತಾ ಇದ್ದಂತೆ ಗುಡ್ಡಗಳು ಕುಸಿದು ಬೀಳ್ತಿವೆ ಇದೆಲ್ಲ ನೋಡ್ತಿದ್ರೆ ಭಾರತದಲ್ಲಿ ಇನ್ನೂ ದೊಡ್ಡ ನೈಸರ್ಗಿಕ ವಿಕೋಪ ಸಂಭವಿಸಲಿದೆ ಅಂತ ಸಮುದ್ರ ರಾಜನ ಆಸ್ಥಾನದಿಂದ ಸಂದೇಶ ಬಂದಿದೆ ಈ ಸಂದೇಶವನ್ನ ಹೊತ್ತ ಡೋಮ್ಸ್ ಡೇ ಮೀನು ತಮಿಳುನಾಡು ಸಮುದ್ರ ತೀರದಲ್ಲಿ ಮೀನುಗಾರರಿಗೆ ಸಿಕ್ಕಿದೆ ಅಂತ ಒಂದೇ ಒಂದು ಡೋಮ್ಸ್ ಡೇ ಫಿಶ್ ಭಾರಿ ಚರ್ಚೆಗೆ ಕಾರಣ ಆಗಿದೆ ಡೋಮ್ಸ್ ಡೇ ಮೀನಿನ ನಿಜವಾದ ಹೆಸರು ಓವರ್ ಫಿಶ್ ಅಂತ ಕನ್ನಡದಲ್ಲಿ ಜಲ್ಲೆ ಮೀನು ಅಂತ ಕರೀತಾರೆ ಇದಕ್ಕೆ ಡೋಮ್ಸ್ ಡೇ ಫಿಶ್ ಅನ್ನೋ ಹೆಸರು ಬಂದಿದ್ದ ಯಾಕೆ ಜಪಾನಿಯರು ನಂಬಿಕೆಯ ಕುರಿತು ವಿಜ್ಞಾನಿಗಳು ಏನು ಹೇಳ್ತಾರೆ ಜಲ್ಲೆ ಮೀನು ಅಂದ್ರೇನು ಅದರ ವಾಸದ ಶೈಲಿ ಹೇಗಿರುತ್ತೆ ಅನ್ನೋದನ್ನ ಡೀಟೇಲ್ ಆಗಿ ತೋರಿಸ್ತೀವಿ ನೋಡಿ ಜಗತ್ತಿನಲ್ಲಿ ಮಹಾ ವಿಪತ್ತು ಸಂಭವಿಸಿ ಇಡೀ ಭೂಮಿಯ ಸರ್ವನಾಶ ಆಗುತ್ತೆ ಅಂತ ಹಲವರು ನಂಬಿದ್ದಾರೆ ಭಾರತೀಯರು ಸೇರಿದಂತೆ ಜಗತ್ತಿನ ಎಲ್ಲ ನಾಗರಿಕತೆಗಳ ಜನ ಮಹಾ ವಿಪತ್ತಿನಿಂದಾಗಿ ಇಡೀ ಮನುಕುಲವೇ ಸರ್ವನಾಶ ಆಗುತ್ತೆ ಅನ್ನೋ ಕುರಿತು ಕಥೆಗಳು ಇವೆ ಶತಶತಮಾನಗಳಿಂದಲೂ ಮಹಾ ವಿಪತ್ತಿನ ಕುರಿತ ಕಥೆಗಳು ಒಂದು ತಲೆಮಾರಿನಿಂದ ಇನ್ನೊಂದು ತಲೆಮಾರಿಗೆ ವರ್ಗವಾಗುತ್ತಾ ಬಂದಿವೆ ಇದನ್ನ ಇಂಗ್ಲಿಷ್ನಲ್ಲಿ ಡೂಮ್ಸ್ ಡೇ ಅಂತ ಕರೀತಾರೆ ಮಹಾ ವಿಪತ್ತಿನ ಕುರಿತು ಕೆಲವು ಪ್ರಾಣಿಗಳು ಮುನ್ಸೂಚನೆ ನೀಡುತ್ತವೆ ಇಂಥ ಪ್ರಾಣಿಗೆ ಡೂಮ್ಸ್ ಡೇ ಅನಿಮಲ್ಸ್ ಅಂತ ಕರೀತಾರೆ ಈ ಪಟ್ಟಿಗೆ ಸೇರಿರೋದೆ ಈ ಜಲ್ಲೆ ಮೀನು ಅಲಿಯಾಸ್ ಓರ್ ಫಿಶ್ ಅಲಿಯಾಸ್ ಡೂಮ್ಸ್ ಡೇ ಫಿಶ್ ಹದಿನೇಳನೇ ಶತಮಾನದಲ್ಲಿ ಜಪಾನ್ನಲ್ಲಿ ಹುಟ್ಟಿಕೊಂಡಿತು ದಂತ ಕತೆ ಜಪಾನಿನಲ್ಲಿ ಹುಟ್ಟಿಕೊಂಡ ಇಡೀ ಜಗತ್ತಿಗೆ ವ್ಯಾಪಿಸಿದ ನಂಬಿಕೆ ಜಪಾನಿನ ಜಾನಪದ ಕಥೆಗಳಲ್ಲಿ ಫಿಶ್ಗೆ ರುಯುಗು ನೋತ್ಸು ಕೈ ಅಂತ ಕರೀತಾರೆ ಸಮುದ್ರ ರಾಜನ ಆಸ್ಥಾನದಿಂದ ಬಂದ ಸಂದೇಶಗಾರ ಅನ್ನೋದು ಇದರ ಅರ್ಥ ಸುಮಾರು ಹದಿನೇಳನೇ ಶತಮಾನದಲ್ಲಿ ಮೊದಲ ಬಾರಿಗೆ ಜಪಾನಿಯರು ಈ ವಿಚಿತ್ರ ಮೀನನ್ನ ನೋಡಿದ್ರು ಇದಾದ ಬಳಿಕ ಅಲ್ಲಿ ಭೂಕಂಪ ಸಂಭವಿಸಿತ್ತಂತೆ ಇದೇ ಕಾರಣಕ್ಕೆ ನೈಸರ್ಗಿಕ ವಿಕೋಪಗಳ ಮುನ್ಸೂಚನೆ ನೀಡೋಕೆ ಅಂತ ಸಮುದ್ರ ರಾಜ ತನ್ನ ಸಂದೇಶಗಾರನ ರೀತಿ ಈ ಮೀನನ್ನ ಕಳುಹಿಸಿದ್ದಾನೆ ಅಂತ ಭಾವಿಸಿದ್ರು ಎರಡ್ ಸಾವಿರದ ಹನ್ನೊಂದರ ಭೂಕಂಪ ಮತ್ತು ಸುನಾಮಿ ಸಂಭವಿಸಿದ ಬಳಿಕ ಈ ನಂಬಿಕೆ ಇನ್ನಷ್ಟು ಬಲವಾಯಿತು ಹೀಗೆ ಜಪಾನಿನಲ್ಲಿ ಹುಟ್ಟಿಕೊಂಡ ದಂತಕಥೆ ಇಡೀ ಜಗತ್ತಿಗೆ ವ್ಯಾಪಿಸುವ ಮುಖೇನ ಡೋಮ್ಸ್ ಡೇ ಮೀನು ಜಗತ್ತಿನಾದ್ಯಂತ ಫೇಮಸ್ ಆಗುವಂತೆ ಮಾಡಿದೆ ನೈಸರ್ಗಿಕ ವಿಕೋಪಕ್ಕೂ ಡೋಮ್ಸ್ ಡೇ ಮೀನಿಗಿಲ್ಲ ಸಂಬಂಧ ಜಪಾನಿಯರ ದಂತಕತೆಯನ್ನ ತಳ್ಳಿ ಹಾಕಿದ ವಿಜ್ಞಾನಿಗಳು ವಿಜ್ಞಾನಿಗಳು ಜಪಾನಿಯರ ಈ ದಂತಕತೆಯನ್ನ ತಳ್ಳಿ ಹಾಕಿದ್ದಾರೆ ಓವರ್ ಫಿಶ್ಗಳು ಭೂಕಂಪ ಪದರಗಳ ಬಳಿ ವಾಸಿಸುತ್ತವೆ ಹೀಗಾಗಿ ಭೂಮಿಯೊಳಗಡೆ ನಡೆಯೋ ಪ್ರಕ್ರಿಯೆಗಳು ಅವುಗಳಿಗೆ ಹಾನಿ ಮಾಡೋ ಸಂಭವ ಇರುತ್ತವೆ ಇದಕ್ಕೆ ತಕ್ಕಂತೆ ಅವುಗಳ ಸ್ಪಂದನೆ ಇರುತ್ತೆ ಹೀಗಾಗಿ ಭೂಕಂಪ ಸಂಭವಿಸುವ ಮುನ್ನ ಹಾಗೂ ಪಲ್ಲಟಗಳಿಗೆ ಸ್ಪಂದಿಸಿ ಅವು ಸಮುದ್ರದ ಮೇಲ್ಭಾಗಕ್ಕೆ ಬರುತ್ತವೆ ಆದರೆ ಭೂಕಂಪ ಸಂಭವಿಸುವ ಕಾರಣಕ್ಕೆ ಈ ಮೀನುಗಳು ಸಮುದ್ರದ ಮೇಲ್ಭಾಗಕ್ಕೆ ಬರುತ್ತವೆ ಅನ್ನೋದನ್ನ ಖಚಿತಪಡಿಸಲು ಯಾವುದೇ ಸಾಕ್ಷಿಗಳಿಲ್ಲ ಸಮುದ್ರಗಳಲ್ಲಿ ಉಷ್ಣ ಪ್ರವಾಹಗಳು ಅಥವಾ ತಣ್ಣೀರ ಪ್ರವಾಹಗಳಿಂದಾಗಿ ಅಥವಾ ಕಾಯಿಲೆಗೆ ತುತ್ತಾದ ಮೀನುಗಳು ಮೇಲ್ಭಾಗಕ್ಕೆ ಬರೋ ಸಾಧ್ಯತೆಗಳಿವೆ ಅಂತ ಹೇಳ್ತಾರೆ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಡೆಸಿರೋ ವೈಜ್ಞಾನಿಕ ಅಧ್ಯಯನದಲ್ಲಿ ಭೂಕಂಪಗಳು ಸಂಭವಿಸುವುದಕ್ಕೂ ಜಲ್ಲೆ ಮೀನುಗಳು ಸಮುದ್ರದ ಮೇಲ್ಭಾಗಕ್ಕೆ ಬರುವುದಕ್ಕೂ ಯಾವುದೇ ಸಂಬಂಧ ಇಲ್ಲ ಅಂತ ದೃಢಪಡಿಸಿದ್ದಾರೆ ಸಮುದ್ರದ ನಿಗೂಢ ಜೀವಿಗಳಲ್ಲಿ ಒಂದಾಗಿರುವ ಓರ್ ಫಿಶ್ ಒಂದು ಸಾವಿರ ಮೀಟರ್ ಆಳದಲ್ಲಿ ಬದುಕುವ ಡೂಮ್ಸ್ ಡೇ ಫಿಶ್ ಭೂಮಿಯ ಮೇಲೆ ಅಡಗಿರೋ ನಿಗೂಢ ಜೀವಿಗಳಿಗಿಂತ ಸಮುದ್ರ ಒಡಲಿನಲ್ಲಿರೋ ವಿಚಿತ್ರಗಳು ಒಂದೆರಡಲ್ಲ ಸಮುದ್ರದಾಳದಲ್ಲಿ ಹೆಚ್ಚಿನ ಸಂಶೋಧನೆಗಳು ನಡೆದಂತೆ ದಿನದಿಂದ ದಿನಕ್ಕೆ ಸಮುದ್ರದಲ್ಲಿ ಅಡಗಿರುವ ಹಲವು ಕೌತುಕಗಳು ಒಂದೊಂದಾಗಿ ಬಯಲಿಗೆ ಬರ್ತಿವೆ ಅದರಲ್ಲೂ ತಂತ್ರಜ್ಞಾನ ಹೆಚ್ಚಾದಂತೆ ಸಮುದ್ರದಾಳದಲ್ಲಿ ವಿಜ್ಞಾನಿಗಳು ಹೆಚ್ಚು ಹೆಚ್ಚು ಸಂಶೋಧನೆಗಳನ್ನು ಕೈಗೊಳ್ಳಲು ಸಾಧ್ಯವಾಗ್ತಿದೆ ಹೀಗಾಗಿ ಸಮುದ್ರದಾಳದಲ್ಲಿ ಬದುಕೋ ಚಿತ್ರ ವಿಚಿತ್ರ ಜೀವಿಗಳ ಕುರಿತು ಜನರಿಗೆ ಗೊತ್ತಾಗ್ತಿದೆ ಹೀಗೆ ಸಮುದ್ರದಲ್ಲಿ ಅವಿತುಕೊಂಡಿರೋ ನಿಗೂಢ ಜೀವಿಗಳಲ್ಲಿ ಈ ಓವರ್ ಫಿಶ್ ಕೂಡ ಒಂದು ಈ ಓವರ್ ಫಿಶ್ಗಳು ಸಮುದ್ರದಲ್ಲಿ ಸುಮಾರು ಒಂದು ಸಾವಿರ ಮೀಟರ್ ಅಥವಾ ಮೂರು ಸಾವಿರದ ಮುನ್ನೂರು ಅಡಿ ಆಳದಲ್ಲಿ ಬದುಕು ಕಟ್ಟಿಕೊಂಡಿವೆ ಇವು ಬೆಳ್ಳಿ ಬಣ್ಣವನ್ನ ಹೊಂದಿದ್ದು ಅವುಗಳನ್ನ ಮುಟ್ಟಿದ್ರೆ ಕರೆಂಟ್ ಶಾಕ್ ರೀತಿಯ ಅನುಭವ ಆಗುತ್ತೆ ಅಂತ ವಿಜ್ಞಾನ ಗ್ರೇಟ್ ವೈಟ್ ಶಾರ್ಕ್ ಗಿಂತ ಉದ್ದವಾಗಿರುತ್ತೆ ಓರ್ ಫಿಶ್ ದೇಹದ ಹಿಂಭಾಗ ಕತ್ತರಿಸಿದರೂ ಬದುಕುವ ಸಾಮರ್ಥ್ಯ ಈ ಓರ್ ಫಿಶ್ಗಳು ಸಮುದ್ರದಲ್ಲಿ ಜೀವನ ಕಂಡುಕೊಂಡ ಮೊಟ್ಟ ಮೊದಲ ಜೀವಿಗಳಲ್ಲಿ ಒಂದಾಗಿವೆ ಸಮುದ್ರದಲ್ಲಿರೋ ಅತ್ಯಂತ ಉದ್ದದ ಮೀನುಗಳಲ್ಲಿ ಅತ್ಯಂತ ಚಿಕ್ಕ ಮೆದುಳು ಹೊಂದಿರೋ ಮೀನು ಇದಾಗಿದೆ ಇದರ ಮೇಲ್ದವಡೆಯಲ್ಲಿ ವಾಸನೆ ಗ್ರಹಿಸೋ ಅಂಗ ಇದೆ ಹೀಗಾಗಿ ಇದು ಕ್ಷಣಕ್ಕೊಂದು ಬಾರಿ ನೀರನ್ನ ಉಗುಳುವ ಮುಖೀನ ತನ್ನ ಸುತ್ತಲೂ ಇರೋ ಪರಿಸರವನ್ನ ಗ್ರಹಿಸುತ್ತದೆ ಜೊತೆಗೆ ಈ ಮೀನಿಗೆ ದೊಡ್ಡ ದೊಡ್ಡ ಕಣ್ಣುಗಳು ಇವೆ ಇದರ ಮೇಲ್ಭಾಗದಲ್ಲಿ ಉಣ್ಣೆಯಂತ ಚರ್ಮ ಬೆಳೆದಿರುತ್ತೆ ಇವು ಎಷ್ಟು ಉದ್ದ ಇರುತ್ತೆ ಅಂದರೆ ಗ್ರೇಟ್ ವೈಟ್ ಶಾರ್ಕ್ಗಿಂತ ಉದ್ದವಾಗಿರುತ್ತೆ ಇವು ಕನಿಷ್ಠ ಅಂದರೂ ಒಂಬತ್ತು ಅಡಿ ಇರುತ್ತವೆ ಇದುವರೆಗೆ ಪತ್ತೆಯಾಗಿರೋ ಫಿಶ್ ಫಿಶ್ಗಳಲ್ಲಿ ಅತ್ಯಂತ ಉದ್ದದ ಓವರ್ ಫಿಶ್ ಮೂವತ್ತೇಳು ಅಡಿ ಉದ್ದವಾಗಿತ್ತು ದೇಹದ ಹಿಂಭಾಗ ಕತ್ತರಿಸಿದರೂ ಬದುಕುವ ಸಾಮರ್ಥ್ಯ ಈ ಮೀನಿಗಿದೆ ಸಾಮಾನ್ಯವಾಗಿ ಇವು ಕತ್ತಲಿನಲ್ಲಿ ಬದುಕು ಜೀವಿಗಳಾಗಿವೆ ಸಮುದ್ರದಾಳದಲ್ಲಿ ಬದುಕು ರೂಪಿಸಿಕೊಂಡಿರುವುದರಿಂದ ಇವುಗಳ ಖಂಡಗಳು ಬಲಿಷ್ಠವಾಗಿಲ್ಲ ಸಮುದ್ರದಾಳದಲ್ಲಿ ನೀರಿನಲ್ಲಿ ಯಾವುದೇ ರೀತಿಯ ನೀರಿನ ಚಲನೆ ಇರಲ್ಲ ಹೀಗಾಗಿ ಅದಕ್ಕೆ ತಕ್ಕಂತೆ ಈಜುವ ಸಾಮರ್ಥ್ಯವನ್ನು ಓವರ್ ಫಿಶ್ಗಳು ಬೆಳೆಸಿಕೊಂಡಿವೆ ಸಮುದ್ರದ ಮೇಲ್ಭಾಗದಲ್ಲಿ ಸದಾ ಅಲೆಗಳು ಏಳುತ್ತವೆ ಅಲೆಗಳನ್ನು ತಡೆದುಕೊಂಡು ಬದುಕೋ ಸಾಮರ್ಥ್ಯ ಈ ಮೀನುಗಳಿಗಿಲ್ಲ ಹೀಗಾಗಿಯೇ ಇದುವರೆಗೆ ಜೀವಂತ ಓವರ್ ಫಿಶ್ಗಳು ಪತ್ತೆಯಾಗಿರುವುದು ಕಡಿಮೆ ಜಗತ್ತಿನಲ್ಲಿ ಇದುವರೆಗೆ ಸಿಕ್ಕಿರೋ ಜಲ್ಲೆ ಮೀನುಗಳೆಲ್ಲ ಬಹುತೇಕ ಸತ್ತ ಮೀನುಗಳಾಗಿವೆ ಸಮುದ್ರದಲ್ಲಿ ಏಳೋ ಉಷ್ಣ ಪ್ರವಾಹಗಳು ಅಥವಾ ತಣ್ಣೀರ ಪ್ರವಾಹಗಳಿಂದ ಜಲ್ಲೆ ಮೀನುಗಳು ಕಾಯಿಲೆಗೆ ತುತ್ತಾದಾಗ ಅಥವಾ ವಯೋ ಸಹಜವಾಗಿ ಮರಣ ಹೊಂದಿದಾಗ ಇವು ಸಮುದ್ರದ ಮೇಲ್ಭಾಗಕ್ಕೆ ಬರುತ್ತವೆ ಅಂತ ವಿಜ್ಞಾನಿಗಳು ಹೇಳ್ತಾರೆ ಡೂಮ್ಸ್ ಡೇ ಮೀನು ಪತ್ತೆ ಮತ್ತೊಂದು ಮಹಾ ದುರಂತ ಫಿಕ್ಸ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಹಾ ದುರಂತಕ್ಕೆ ಸಾಕ್ಷಿಯಾಗಲಿದೆಯಾ ಜಗತ್ತು ಭಾರತದ ಸಮುದ್ರ ತೀರದಲ್ಲಿ ಇದುವರೆಗೆ ಫಿಶ್ ಪತ್ತೆಯಾದ ಕುರಿತು ಸರಿಯಾದ ಮಾಹಿತಿ ಇಲ್ಲ ಅಂಥದ್ರಲ್ಲಿ ಇದ್ದಕ್ಕಿದ್ದ ಹಾಗೆ ತಮಿಳುನಾಡಿನ ಸಮುದ್ರ ತೀರದಲ್ಲಿ ಡೂಮ್ಸ್ ಡೇ ಮೀನು ಪತ್ತೆಯಾಗಿದೆ ಹೀಗಾಗಿ ಪ್ರಳಯಾಪರವಾದಿಗಳು ಮತ್ತೊಂದು ಮಹಾದುರಂತ ಫಿಕ್ಸ್ ಅಂತ ಹೇಳ್ತಿದ್ದಾರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಅನೇಕ ನೈಸರ್ಗಿಕ ವಿಕೋಪಗಳು ದುರಂತಗಳಿಗೆ ಜಗತ್ತು ಸಾಕ್ಷಿಯಾಗಿದೆ ಇದರ ನಡುವೆ ಡೂಮ್ಸ್ ಡೇ ಮೀನು ಪತ್ತೆಯಾಗಿರುವ ಕಾರಣಕ್ಕೆ ಜಗತ್ತಿನಲ್ಲಿ ದೊಡ್ಡ ವಿಪತ್ತು ಸಂಭವಿಸುತ್ತೆ ಅಂತ ಕೆಲವರು ಹೇಳ್ತಿದ್ದಾರೆ ಅಲ್ಲದೆ ಪ್ರಸ್ತುತ ಭಾರತದ ಹಲವು ಭಾಗಗಳಲ್ಲಿ ಮುಂಗಾರಿನ ಅಬ್ಬರ ಜೋರಾಗಿದೆ ಮುಂಗಾರು ಅಬ್ಬರಿಸ್ತಾ ಇರೋದ್ರಿಂದ ಹಲವೆಡೆ ಭೂಕುಸಿತ ಸಂಭವಿಸುತ್ತಿದೆ ಈ ಹಿಂದೆ ಕೇರಳದ ವೈನಾಡಿನಲ್ಲಿ ಸಂಭವಿಸಿದ್ದ ಭೂಕುಸಿತಕ್ಕಿಂತ ದೊಡ್ಡ ಭೂಕುಸಿತ ಸಂಭವಿಸಲಿದೆ ಅಂತ ಕೆಲವರು ಹೇಳುತ್ತಿದ್ದಾರೆ ಅಲ್ಲದೆ ಡೂಮ್ಸ್ ಡೇ ಮೀನು ಕಾಣಿಸಿಕೊಂಡಿರುವುದರಿಂದ ಭಾರತದಲ್ಲಿ ದೊಡ್ಡ ಭೂಕಂಪ ಸಂಭವಿಸಲಿದೆ ಅಂತ ಕೆಲವರು ಒಟ್ನಲ್ಲಿ ಅಪರೂಪದಲ್ಲಿ ಅಪರೂಪಕ್ಕೆ ಕಂಡು ಬರೋ ಡೋಮ್ಸ್ ಡೇ ಮೀನು ತಮಿಳುನಾಡಿನಲ್ಲಿ ಕಾಣಿಸಿದೆ ಇದಾದ ಬಳಿಕ ಭಾರತದಲ್ಲಿ ಭೂಕಂಪ ಸೇರಿ ನೈಸರ್ಗಿಕ ವಿಕೋಪಗಳು ಆಗುತ್ತವೆ ಅಂತ ಕೆಲವರು ವಾದಿಸುತ್ತಿದ್ದಾರೆ ಇದರ ನಡುವೆ ಹಲವು ದುರಂತಗಳು ಸಂಭವಿಸಿದ್ದು ಡೋಮ್ಸ್ ಡೇ ಮೀನು ಇದರ ಮುನ್ಸೂಚನೆ ನೀಡಿತ್ತು ಅಂತ ಕೆಲವರು ಮೊಂಡು ವಾದವನ್ನ ಮಾಡ್ತಿದ್ದಾರೆ ಹೀಗಾಗಿ ಮುಂದಿನ ದಿನಗಳಲ್ಲಿ ದೇಶ ದೊಡ್ಡ ದುರಂತಕ್ಕೆ ಸಾಕ್ಷಿಯಾಗುತ್ತಾ ಅಂತ ಕಾದು ನೋಡಬೇಕಿದೆ ಇದಾಗಿತ್ತು ಈ ಹೊತ್ತಿನ ವಿಶೇಷ ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ